ನಮಸ್ಕಾರ. ಮಾಯಾವಿ ನೀಲಿ ಬಣ್ಣ ಮತ್ತು ಪ್ರಾಣಿಗಳು. ಸಸ್ಯ ಮತ್ತು ಪ್ರಾಣಿ ಪ್ರಪಂಚದಲ್ಲಿ ನೂರಾರು ಬಗೆಯ ಬಣ್ಣಗಳನ್ನು ನಾವು ಪ್ರತಿ ಕ್ಷಣವೂ ಕಾಣ್ತಾನೆ ಇರ್ತೇವೆ. ನೂರಾರು ಬಗೆಯ ಮೈ ಬಣ್ಣ ಹೊಂದಿರತಕ್ಕಂಥ ಪ್ರಾಣಿ ಪಕ್ಷಿಗಳು ನಮಗೆ ಕಾಣ್ತಲೇ ಇರ್ತವೆ. ನೀಲಿ ಮೈ ಬಣ್ಣ ಹೊಂದಿರತಕ್ಕಂಥ ಪ್ರಾಣಿಗಳು ನಮಗೆ ಕಾಣ್ತಕ್ಕಂಥದ್ದು ಬಹಳ ಅಪರೂಪ. ಹಾಗೇನೆ ಪ್ರಾಣಿ ಪಕ್ಷಿಗಳಲ್ಲಿ ನೀಲಿ ಬಣ್ಣ ಬಹಳ ಮನಸೆಳೆಯುವಂತೆ ದಟ್ಟವಾಗಿರ್ತದೆ. ಆದರೆ ನಿಜವಾಗಿಯೂ ನೀಲಿ ಮೈ ಬಣ್ಣದ ಪ್ರಾಣಿನೇ ಇಲ್ಲ. ಇದರ ಅರ್ಥ ಏನಂದ್ರೆ, ನಮಗೆ ನೀಲಿಯಾಗಿ ಕಾಣ್ತಾ ಇದ್ರೂ ಅದರ ಮೈ ಬಣ್ಣ ನೀಲಿ ಆಗಿರೋದಿಲ್ಲ. ಹೀಗೆ ಹೇಳಿದ್ರೆ ಇದು ನಿಮಗೆ ಸೋಜಿಗೆ ಆಗಬಹುದು, ಮತ್ತೆ ಒಪ್ಪೋದಿಕ್ಕೆ ಹಿಂಜರಿಕೆ ಕೂಡ ಉಂಟಾಗಬಹುದು. ಪ್ರಾಣಿಗಳ ನೀಲಿ ಮೈಬಣ್ಣದ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮೊದಲು ಬಣ್ಣ ಅಂದ್ರೇನು ಮತ್ತು ಪ್ರಾಣಿಗಳ ಮೈಬಣ್ಣ ಹೇಗೆ ಬಂದಿದೆ ಅನ್ನೋದನ್ನು ನಾವು ನೋಡೋಣ. ಬೆಳಕು ಅಂದ್ರೆ ಅದೊಂದು ವೈದ್ಯುತ್ ಕಾಂತೀಯ ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟ್ ಅಲೆಗಳ ಗುಂಪು. ವೈದ್ಯುತ್ ಕಾಂತೀಯ ಅಲೆಗಳ ಉದ್ದ ಅಂದ್ರೆ ತರಂಗಾಂತರ ನ್ಯಾನೋಮೀಟರ್ಗಳಿಂದ ಪ್ರಾರಂಭ ಆಗಿ ನೂರಾರು ಕಿಲೋಮೀಟರ್ ತನಕ ಇರಬಹುದು. ನಾವು ಬೆಳಕು ಅಂತ ಕರೆಯತಕ್ಕಂಥ ವೈದ್ಯುತ್ ಕಾಂತೀಯ ಅಲೆಗಳು ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ತರಂಗಾಂತರದ ಒಂದು ಭಾಗ ಮಾತ್ರ. ಮನುಷ್ಯನ ಕಣ್ಣು ಒಂದು ನಿರ್ದಿಷ್ಟ ವಲಯದಲ್ಲಿರ್ತಕ್ಕಂಥ ತರಂಗಾಂತರದ ಅಥವಾ ಅಲೆಗಳ ಉದ್ದದ ವಿಕಿರಣವನ್ನ, ಬೆಳಕನ್ನ ಮಾತ್ರ ಕಾಣಬಲ್ಲದು. ಈ ವಲಯವನ್ನ ಮನುಷ್ಯನ ಕಣ್ಣಿಗೆ ಕಾಣುವ ಅಲೆಗಳ ವ್ಯಾಪ್ತಿ ಅಂತ ಗುರುತಿಸಲಾಗಿದೆ. ವೈದ್ಯುತ್ ಕಾಂತೀಯ ಅಲೆಗಳಲ್ಲಿ ಒಂದು ಅಂಶವಾಗಿರ್ತಕ್ಕಂಥ ಕಣ್ಣಿಗೆ ಕಾಣ್ತಕ್ಕಂಥ ಬೆಳಕು ಒಂದು ವಸ್ತುವಿನ ಮೇಲೆ ಬಿದ್ದಾಗ ಅದರ ಸ್ವಲ್ಪ ಭಾಗ ಹೀರಲ್ಪಟ್ಟು ಇನ್ನುಳಿದ ಭಾಗ ಪ್ರತಿಫಲಿಸ್ತದೆ. ಪ್ರತಿಫಲಿತಗೊಂಡಂತಹ ವೈದ್ಯುತ್ ಕಾಂತೀಯ ತರಂಗದ ಆ ನಿರ್ದಿಷ್ಟ ಭಾಗವನ್ನ ನಾವು ವಿವಿಧ ಹೆಸರಿನಲ್ಲಿ ಬಣ್ಣಗಳಲ್ಲಿ ಗುರುತಿಸ್ತೇವೆ. ಇದಕ್ಕೆ ನಮ್ಮ ಕಣ್ಣುಗಳಲ್ಲಿರ್ತಕ್ಕಂಥ ವಿಶಿಷ್ಟವಾದಂತಹ ವರ್ಣದ್ರವ್ಯಗಳು ಅಂದ್ರೆ ಕಲರ್ ಪಿಗ್ಮೆಂಟ್ಸ್ ಕಾರಣ. ನಿಜವಾಗಿ ಹೇಳ್ಬೇಕಂದ್ರೆ ಬಣ್ಣ ಅಂತಕ್ಕಂಥದ್ದು ವಸ್ತುವಿನಿಂದ ಪ್ರತಿಫಲಿಸಲ್ಪಟ್ಟ ಒಂದು ನಿರ್ದಿಷ್ಟ ತರಂಗಾಂತರದ ಒಂದು ಭಾಗ. ನಾವು ನಿಸರ್ಗವನ್ನು ನೋಡಿದಾಗ ಅದರಲ್ಲಿ ನಮಗೆ ಬೆರಗಾಗುವಷ್ಟು ವೈವಿಧ್ಯಮಯ ಬಣ್ಣಗಳು ಕಾಣ್ತವೆ. ಬಿಳಿಯ ಬೆಳಕಿನಲ್ಲಿ ಮನುಷ್ಯನ ಕಣ್ಣು ಗುರುತಿಸಬಹುದಾದಂತಹ ಏಳು ಮುಖ್ಯವಾದ ತರಂಗಾಂತರಗಳಿವೆ. ಇವುಗಳನ್ನು ನಾವು ಕಾಮನಬಿಲ್ಲಿರ್ತಕ್ಕಂಥ ಬಣ್ಣಗಳಿಂದ ಗುರುತಿಸಬಹುದು. ಈ ಮನುಷ್ಯನ ಕಣ್ಣಿಗೆ ಕಾಣ್ತಕ್ಕಂಥ ಬಣ್ಣಗಳು ವಿವಿಧ ಪ್ರಮಾಣದಲ್ಲಿ ಬೆರಕೆಯಾದಾಗ ನೂರಾರು ಬಗೆಯ ವಿಭಿನ್ನ ಬಣ್ಣಗಳು ನಮಗೆ ಕಾಣ್ತವೆ. ಒಂದು ವಸ್ತು ಕೆಂಪು ಅಥವಾ ನೀಲಿ ಅಥವಾ ಬೇರೆ ಯಾವುದೇ ಬಣ್ಣದಲ್ಲಿದೆ ಅಂತ ನಾವು ಹೇಳಿದ್ರೆ ಆ ವಸ್ತುವಿನ ಮೇಲೆ ಬಿದ್ದಂಥ ಬೆಳಕಿನಲ್ಲಿ ನಿರ್ದಿಷ್ಟ ತರಂಗಾಂತರದ ಭಾಗ ಪ್ರತಿಫಲಿಸಲ್ಪಟ್ಟಿದೆ, ಉಳಿದ ಭಾಗ ಹೀರಲ್ಪಟ್ಟಿದೆ ಅಂತಲೇ ಅರ್ಥ. ಬಿಳಿ ಬಣ್ಣ ಎಲ್ಲ ತರಂಗಾಂತರದ ಅಲೆಗಳನ್ನ ಪ್ರತಿಫಲಿಸಿದ್ರೆ ಕಪ್ಪು ಬಣ್ಣ ಎಲ್ಲ ತರಂಗಾಂತರಗಳನ್ನ ಹೀರ್ಕೊಳ್ತೈತೆ. ಇವೆರಡು ಬಣ್ಣಗಳ ನಡುವೆ ಇರ್ತಕ್ಕಂಥ ಇತರ ಬಣ್ಣಗಳು ನಿರ್ದಿಷ್ಟ ತರಂಗಾಂತರವನ್ನು ಮಾತ್ರ ಪ್ರತಿಫಲಿಸಿ ಉಳಿದ ಭಾಗವನ್ನ ಹೀರ್ಕೊಳ್ತವೆ. ನಾವು ನಿಸರ್ಗವನ್ನ ಗಮನಿಸಿದ್ರೆ ಅದು ಸಾವಿರಾರು ಬಣ್ಣಗಳ ಮಾಯಾಲೋಕ ಅಂತ ತಿಳಿದು ಬರುತ್ತೆ. ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಕೀಟಗಳು ನೂರಾರು ಬಗೆಯ ಬಣ್ಣಗಳಲ್ಲಿ ನಮಗೆ ಕಾಣಿಸ್ಕೊಳ್ತವೆ. ಹುಲಿ ಚಿರತೆಗಳು ಎದ್ದು ಕಾಣ್ತಕ್ಕಂಥ ಬಣ್ಣದ ಪಟ್ಟೆಗಳನ್ನ ಹಿನ್ನೆಲೆಯಲ್ಲಿ ಹರಡ್ಕೊಂಡಿರ್ತಕ್ಕಂಥ ವೈದೃಶ್ಯಮಯವಾದಂತಹ ಮೈ ಬಣ್ಣವನ್ನ ಹೊಂದಿರ್ತವೆ. ಹಾಗೆಯೇ ಹೇಸರಗತ್ತೆಗಳು ಕೂಡ. ಇವೆಲ್ಲವುಗಳಿಗಿಂತಲೂ ಚಿಟ್ಟೆ ಮತ್ತು ಹಕ್ಕಿಗಳ ಪ್ರಪಂಚ ಬಣ್ಣಗಳ ಮಾಯಾಜಾಲನೇ ಆಗಿದೆ. ಕೆಂಪು ಬಣ್ಣದ ಒಂದು ಹುಳುವನ್ನ ಅಥವಾ ಹಕ್ಕಿಯನ್ನು ನಾವು ಕಂಡಾಗ ಅದರ ಮೇಲೆ ಬಿದ್ದಂತ ಬೆಳಕಿನಲ್ಲಿ ಅದರ ದೇಹದಲ್ಲಿ ಅಂದ್ರೆ ನಿರ್ದಿಷ್ಟವಾಗಿ ಅದರ ತೊಗಲಿನಲ್ಲಿ ಅದರ ಮೇಲ್ಮೈನಲ್ಲಿ ಕೆಂಪನ್ನು ಪ್ರತಿಫಲಿಸಿ ಉಳಿದ ಬಣ್ಣಗಳನ್ನ ಹೀರ್ಕೊಳ್ತಕ್ಕಂಥ ರಾಸಾಯನಿಕಗಳು ಇರ್ತವೆ. ಸಸ್ಯ ಮತ್ತು ಪ್ರಾಣಿಗಳ ಮೈ ಮೇಲಿರ್ತಕ್ಕಂಥ ವಿವಿಧ ರಾಸಾಯನಿಕಗಳು ವಿವಿಧ ಬಣ್ಣಗಳಿಗೆ ಕಾರಣ ಆಗಿದೆ. ನಿರ್ದಿಷ್ಟ ತರಂಗಾಂತರದ ಬೆಳಕನ್ನ ಅಂದ್ರೆ ಬಣ್ಣವನ್ನ ಪ್ರತಿಫಲಿಸ್ತಕ್ಕಂಥ ಈ ರಾಸಾಯನಿಕಗಳನ್ನ ವರ್ಣದ್ರವ್ಯ ಅಥವಾ ಕಲರ್ ಪಿಗ್ಮೆಂಟ್ಸ್ ಅಂತ ಕರೀತಾರೆ. ಪ್ರಾಣಿಗಳಲ್ಲಿ ವಿವಿಧ ಬಣ್ಣಗಳನ್ನ ಪ್ರತಿಫಲಿಸ್ತಕ್ಕಂಥ ವರ್ಣದ್ರವ್ಯ ಅವುಗಳ ಆಹಾರದಲ್ಲಿರ್ತಕ್ಕಂಥ ರಾಸಾಯನಿಕಗಳಿಂದ ಬರ್ತದೆ. ಉದಾಹರಣೆಗೆ ಹೇಳೋದಾದ್ರೆ ಫ್ಲೆಮಿಂಗೋ ಹಕ್ಕಿಗಳು ಹುಟ್ಟಿದಾಗ ಬೂದು ಬಣ್ಣದಲ್ಲಿರ್ತವೆ, ಬೆಳೆದಂತೆ ನಸುಗೆಂಪಿಗೆ ಇರ್ತವೆ. ಇದಕ್ಕೆ ಅವುಗಳು ತಿಂತಕ್ಕಂಥ ಆಹಾರದಲ್ಲಿರ್ತಕ್ಕಂಥ ಕೆರಟಾಯಿಡ್ಸ್ ಅಂತಕ್ಕಂಥ ರಾಸಾಯನಿಕನೇ ಕಾರಣ ಆಗಿದೆ. ಯಾವುದೇ ಬಣ್ಣದಲ್ಲಿ ಕಾಣ್ತಕ್ಕಂಥ ಒಂದು ಪ್ರಾಣಿ, ಪಕ್ಷಿ ಅಥವಾ ಹುಳು ಹುಪ್ಪಟೆಗಳು ತಮ್ಮ ಮೇಲ್ಮೈಯಲ್ಲಿ ಈ ಬಣ್ಣವನ್ನು ಪ್ರತಿಫಲಿಸ್ತಕ್ಕಂಥ ಕಲರ್ ಪಿಗ್ಮೆಂಟ್ಸ್ ಅಂದ್ರೆ ನಿರ್ದಿಷ್ಟ ರಾಸಾಯನಿಕಗಳನ್ನ ಹೊಂದಿರ್ತವೆ. ಇದು ಎಲ್ಲ ಬಣ್ಣಗಳಿಗೂ ನಿಜವಾದರೂ ಕೂಡ ನೀಲಿ ಬಣ್ಣಕ್ಕೆ ಮಾತ್ರ ಇದು ನಿಜ ಅಲ್ಲ. ಪ್ರಾಣಿ ಜಗತ್ತಿನಲ್ಲಿ ನೀಲಿ ಬಣ್ಣ ಬಹಳ ಅಪರೂಪ. ಹಾಗೇನೆ ಈ ಬಣ್ಣಕ್ಕೆ ಅವುಗಳ ಮೇಲ್ಮೈ ಚರ್ಮದಲ್ಲಿರ್ತಕ್ಕಂಥ ರಾಸಾಯನಿಕಗಳು ಅಂದ್ರೆ ಕಲರ್ ಪಿಗ್ಮೆಂಟ್ಸ್ ಕಾರಣ ಅಲ್ಲ. ಹಾಗಾದ್ರೆ ಅವು ನೀಲಿಯಾಗಿ ಕಾಣದಾದ್ರೆ ಹೇಗೆ ಅಂತಕ್ಕಂಥ ಪ್ರಶ್ನೆ ನಮ್ಗೆ ಎದುರಾಗುತ್ತೆ. ಇದಕ್ಕೆ ಉತ್ತರ ಬೇಕೆಂದ್ರೆ ನಾವು ಬೆಳಕಿನ ಇತರ ಪರಿಣಾಮಗಳನ್ನು ಕೂಡ ತಿಳಿಬೇಕಾಗ್ತದೆ. ಬೆಳಕು ವಿವರ್ತನ ಮತ್ತು ವಕ್ರೀಭವನ ಅಂದ್ರೆ ಡಿಫ್ರಾಕ್ಷನ್ ಮತ್ತೆ ರಿಫ್ರಾಕ್ಷನ್ ಅಂತಕ್ಕಂಥ ಇತರ ಭೌತಿಕ ಕಾರಣಗಳಿಂದಲೂ ಕೂಡ ವಿವಿಧ ತರಂಗಾಂತರಗಳಲ್ಲಿ ಅಂದ್ರೆ ಬಣ್ಣಗಳಲ್ಲಿ ಚದುರುತ್ತೆ ಮತ್ತು ಹಲವು ಬಣ್ಣಗಳಾಗಿ ಕಾಣಿಸಿಕೊಳ್ಳುತ್ತೆ. ಹಲವು ಬಣ್ಣಗಳ ಬೆರಕೆಯಾಗಿರ್ತಕ್ಕಂಥ ಬಿಳಿ ಬೆಳಕನ್ನ ಅತ್ಯಂತ ಸೂಕ್ಷ್ಮವಾದ ಅಡೆತಡೆಗಳ ಮೂಲಕ ಅಥವಾ ಗೆರೆಗಳ ಮೂಲಕ ಹಾಯಿಸಿದಾಗಲೂ ಕೂಡ ಅದು ವಿವರ್ತನೆ ಅಂದ್ರೆ ಚದುರಿ ವಕ್ರೀಭವನ ಹೊಂದಿ ವಿವಿಧ ತರಂಗಾಂತರಗಳಲ್ಲಿ ಹೋಗಿ ನಮಗೆ ಹಲವು ಬಗೆಯ ಬಣ್ಣಗಳು ಕೂಡ ಕಾಣಿಸ್ತವೆ. ನೀಲಿ ಬಣ್ಣದ ರೆಕ್ಕೆ ಹೊಂದಿರತಕ್ಕಂಥ ಚಿಟ್ಟೆಗಳನ್ನ, ಪಕ್ಷಿಗಳನ್ನ ಅತ್ಯಂತ ಸೂಕ್ಷ್ಮ ಮಟ್ಟದಲ್ಲಿ ಗಮನಿಸಿದಾಗ ಹಾಗೂ ಅದರ ರಾಸಾಯನಿಕ ವಿಶ್ಲೇಷಣೆ ಮಾಡಿದಾಗ ನಮಗೆ ಅದರಲ್ಲಿ ನೀಲಿ ಬಣ್ಣನ ಪ್ರತಿಫಲಿಸ್ತಕ್ಕಂಥ ಯಾವುದೇ ವರ್ಣದ್ರವ್ಯ ಅಂದ್ರೆ ಕಲರ್ ಕಲರ್ ಪಿಗ್ಮೆಂಟ್ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗೇನೆ ಚಿಟ್ಟೆಗಳ ಪಕ್ಷಿಗಳ ರೆಕ್ಕೆಗಳು ಅತ್ಯಂತ ಸೂಕ್ಷ್ಮ ಮಟ್ಟದಲ್ಲಿ ಗೀಟುಗಳನ್ನು ಹೊಂದಿರತಕ್ಕಂಥ ಚಕ್ಕೆಯಂತಹ ರಚನೆಗಳನ್ನ ಹೊಂದಿರ್ತವೆ. ಈ ಗೀಟುಗಳ ಮೇಲೆ ಬೆಳಕು ಬಿದ್ದಾಗ ಅದು ಚದುರಿ ವಿವರ್ತನೆಗೊಂಡು ಹಲವು ತರಂಗಾಂತರ ಅಂದ್ರೆ ಬಣ್ಣಗಳಲ್ಲಿ ಒಳಗುತ್ತೆ. ನೀಲಿ ಬಣ್ಣ ಅನುಕೂಲಕರವಾದಂತಹ ತರಂಗಾಂತರ ಹೊಂದಿರೋದ್ರಿಂದ ಅದು ಎದ್ದು ಕಂಡ್ರೆ ಉಳಿದ ಚದುರಿದ ಬಣ್ಣಗಳು ಒಳಗಡೆ ಇರ್ತಕ್ಕಂಥ ಇತರ ವರ್ಣದ್ರವ್ಯ ಕಲರ್ ಪಿಗ್ಮೆಂಟ್ಗಳಿಂದ ಹೀರಲ್ಪಡ ಹೀರಿಕೊಳ್ಳಲ್ಪಡ್ತವೆ. ಇದರ ಅರ್ಥ ಏನಂದ್ರೆ ರೆಕ್ಕೆ ಬಣ್ಣ ನೀಲಿಯಾಗಿ ಮಾಡ್ತಕ್ಕಂಥ ಯಾವ ವರ್ಣದ್ರವ್ಯವು ಕಲರ್ ಪಿಗ್ಮೆಂಟ್ಗಳು ಪ್ರಾಣಿಗಳಲ್ಲಿ ಇಲ್ಲ. ಮಿರಮರನೆ ಮಿಂಚತಕ್ಕಂಥ ನವಿಲು ಗರಿಯಲ್ಲಿ ಕೂಡ ಕಾಣ್ತಕ್ಕಂಥ ನೀಲಿ ಬಣ್ಣವು ಕೂಡ ಇದೇ ರೀತಿ ಚದುರಿ ಕಂಡು ಬರತಕ್ಕಂಥದ್ದು. ಕಡಲಿನ ಮೇಲೆ ತೇಲುವಾಗಲೂ ಮತ್ತು ಮುಳುಗಿದಾಗಲೂ ಕೂಡ ತಿಮಿಂಗಿಲಗಳು ಮತ್ತು ಸೀಲ್ಗಳಲ್ಲಿ ಮೈ ಬಣ್ಣ ನೀಲಿಯಾಗಿ ಕಾಣ್ತದೆ. ಆದರೂ ಕೂಡ ಅವುಗಳ ಮೈ ಬಣ್ಣ ನೀಲಿಯಲ್ಲ. ಅವುಗಳ ಮೈ ಮೇಲೆ ಬೀಳ್ತಕ್ಕಂಥ ಬೆಳಕು ಚದುರಿ ಅವು ನೀಲಿಯಾಗಿ ಕಾಣ್ತವೆ.
ಈವರೆಗೆ ನಮಗೆ ತಿಳಿದಂತೆ ಯಾವುದೇ ಕಶೇರುಕ ಅಂದರೆ ವರ್ಟಿಬ್ರೇಟ್, ಪಕ್ಷಿ, ಸಸ್ತನಿ ಈ ಯಾವುಗಳಲ್ಲಿಯೂ ಕೂಡ ಉಳಿದೆಲ್ಲ ಬಣ್ಣಗಳನ್ನು ಹೀರಿಕೊಂಡು ನೀಲಿಯನ್ನು ಪ್ರತಿಫಲಿಸ್ತಕ್ಕಂಥ ಯಾವುದೇ ವರ್ಣದ್ರವ್ಯ ಇಲ್ಲ. ಚಿಟ್ಟೆ, ಪತಂಗ ಅಥವಾ ಇತರ ಪ್ರಾಣಿಗಳಲ್ಲಿ ಕಾಣ್ತಕ್ಕಂಥ ನೀಲಿ ಬಣ್ಣ ಬೆಳಕಿನ ವಿವರ್ತನೆ ಮತ್ತು ಚದುರಿಯಿಂದ ಬರುತ್ತೆ ಅಂತ ನಾವು ಸರಳವಾಗಿ ತೋರಿಸ್ಬೋದು. ಆದ್ರಿಂದಲೇ ಚಿಟ್ಟೆಯ ರೆಕ್ಕೆಗೆ ಆಲ್ಕೋಹಾಲ್ ಅಥವಾ ಬೇರೆ ಯಾವುದೇ ದ್ರಾವಣವನ್ನು ಸಿಂಪಡಿಸಿದಾಗ ನೀಲಿ ಕಾಣದಂಗಾಗುತ್ತೆ. ಈ ದ್ರಾವಣ ಒಣಗಿದಾಗ ಮತ್ತೆ ನೀಲಿ ಬಣ್ಣ ಎದ್ದು ಕಾಣುತ್ತೆ. ಹಾಗಾದ್ರೆ ನೀಲಿ ಬಣ್ಣ ಹೊಂದಿರತಕ್ಕಂಥ ಚಿಟ್ಟೆಗಳು ಮಳೆ ಬರ್ತಾ ಇರ್ಬೇಕಾದ್ರೆ ತಮ್ಮ ನೀಲಿ ಬಣ್ಣವನ್ನು ಬಣ್ಣವನ್ನ ಕಳೆದುಕೊಳ್ತಾವೆ ಅಂದ್ರೆ ಇಲ್ಲ ಅಂತಕ್ಕಂಥ ಉತ್ತರ ಸಿಗುತ್ತೆ. ಯಾಕೆಂದ್ರೆ ಈ ಚಿಟ್ಟೆಗಳ ರೆಕ್ಕೆಗಳಿಗೆ ನೀರು ನಿರೋಧಿಸ್ತಕ್ಕಂಥ ಗುಣ ಇದ್ದು ರೆಕ್ಕೆಗಳ ಸೂಕ್ಷ್ಮ ಪದರಗಳಲ್ಲಿ ನೀರಿನ ಅಂಶ ಸೇರಿರೋದಿಲ್ಲ. ಚಿಟ್ಟೆಗಳನ್ನು ಬಿಟ್ಟು ನಾವು ಇತರ ಪ್ರಾಣಿಗಳನ್ನು ನೋಡಿದಾಗಲೂ ಕೂಡ ನೀಲಿ ಅಂತಕ್ಕಂಥ ಬಣ್ಣ ನಿಜವಾಗಿಯೂ ಅವುಗಳಿಗೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಓಹೋ ಅಂತಕ್ಕಂಥ ಒಂದು ಜಾತಿಯ ಕೋತಿ ನೀಲಿ ಬಣ್ಣದ್ದಾಗಿದೆ. ಈ ಕೋತಿಯ ಮೈಮೇಲೆಯೂ ಕೂಡ ನೀಲಿ ಬಣ್ಣನ ಪ್ರತಿಫಲಿಸ್ತಕ್ಕಂಥ ವರ್ಣದ್ರವ್ಯಗಳಿಲ್ಲ. ಅದರ ಚರ್ಮದಲ್ಲಿರ್ತಕ್ಕಂಥ ಸೂಕ್ಷ್ಮ ರಚನೆಗಳಲ್ಲಿ ಬೆಳಕು ಚೆದರಿಕೊಂಡು ಅದು ನೀಲಿ ಬಣ್ಣದಂತೆ ಕಾಣುತ್ತೆ. ಆದರೆ ಎಲ್ಲ ನಿಯಮಗಳಿಗೂ ಒಂದು ಅಪವಾದ ಇರುವಂತೆ ಒಂದೆರಡು ಬಗೆಯ ಚಿಟ್ಟೆಗಳಲ್ಲಿ ನೀಲಿ ವರ್ಣದ್ರವ್ಯದ ಬ್ಲೂ ಕಲರ್ ಪಿಗ್ಮೆಂಟ್ಸ್ ಕೂಡ ಇವೆ. ಉಳಿದೆಲ್ಲ ಬಣ್ಣಗಳಂತೆ ನೀಲಿ ವರ್ಣದ್ರವ್ಯಗಳು ಏಕಿಲ್ಲ ಅನ್ನೋದಕ್ಕೆ ವಿಜ್ಞಾನಿಗಳು ಅತ್ಯಂತ ಕುತೂಹಲಕರವಾದಂತಹ ಉತ್ತರವನ್ನ ನೀಡಿದ್ದಾರೆ. ವಿಕಸನದ ದಾರಿಯಲ್ಲಿ ಪಕ್ಷಿಗಳು ಮತ್ತು ಚಿಟ್ಟೆಗಳು ನೀಲಿ ಬಣ್ಣವನ್ನು ನೋಡ್ತಕ್ಕಂಥ ಸಾಮರ್ಥ್ಯವನ್ನ ಪಡೆದುಕೊಂಡವಾದರೂ ಕೂಡ ಅದನ್ನ ಪ್ರತಿಫಲಿಸ್ತಕ್ಕಂಥ ವರ್ಣದ್ರವ್ಯಗಳನ್ನ ಅವು ಗಳಿಸಿಕೊಳ್ಳೋದಕ್ಕೆ ಆಗಲಿಲ್ಲ. ಅದರ ಬದಲಾಗಿ ಬೆಳಕನ್ನು ಚದುರಿಸಿ ನೀಲಿ ಬಣ್ಣವನ್ನ ಬರಿಸಿಕೊಂಡ್ವು. ಹೊಸದಾಗಿ ನೀಲಿಯನ್ನು ಪ್ರತಿಫಲಿಸಿಕೊಳ್ಳತಕ್ಕಂಥ ವರ್ಣದ್ರವ್ಯವನ್ನ ಪಡೆಯೋದಕ್ಕಿಂತಲೂ ಇದು ಸುಲಭವಾದಂತಹ ಒಂದು ದಾರಿಯಾಗಿದೆ. ಪ್ರಾಣಿಗಳು ಜೈವ ರಾಸಾಯನಿಕ ವರ್ಣದ್ರವ್ಯಗಳ ಮೂಲಕ ನೀಲಿಯನ್ನು ಪಡೆದೇ ಇಂಜಿನಿಯರಿಂಗ್ ತಂತ್ರಗಳನ್ನು ಬಳಸಿ ಅದನ್ನು ನಾವು ಪಡೆದು ಅಂತ ನಾವು ಹೇಳಬಹುದು. ಪ್ರಾಣಿಗಳ ನೀಲಿ ಮೈ ಬಣ್ಣ ಬಹಳ ಆಕರ್ಷಕ ಆದರೂ ಕೂಡ ಅದು ನೈಜ ಅಲ್ಲ, ಬೆಳಕಿನ ಚದುರಿಕೆಯಿಂದ ಬಂದಿದೆ ಅನ್ನೋದೇ ನಿಸರ್ಗದ ಒಂದು ಅದ್ಭುತವಾಗಿದೆ. ಮನುಷ್ಯರ ನೀಲಿ ಕಣ್ಣಿನ ಮನುಷ್ಯರ ಕಣ್ಣುಗಳು ಕೂಡ ನಿಜವಾಗಿಯೂ ನೀಲಿ ಅಲ್ಲ. ಇಂತಹ ಇತರ ಅದ್ಭುತಗಳನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.